ಈ ಗಾಡಿ ಯಾಕೆ ಇಲ್ಲಿ ನಿಂತ್ಲಿಪ್ಪ? ಏನಾತ್ ನೋಡ ಸ್ವಲ್ಪ ಇಳದ.
ಯಪ್ಪ, ಹಿಂಗಾಗಿ ನಿನ್ ಗಾಡ್ಯಾಗ ಬರೋದಿಲ್ಲ ಮಾರಾಯ. ನಾ ಹೊಲಸತ್ತಾಗ ನೆಟ್ಟಗೆ ಪೆಟ್ರೋಲ್ ಹಾಕಂಗಲ್ಲ ಬಿಡವಲ್ಲ, ನೀ ಇಟ್ಕೊಂಡು ಸುಮ್ಮನೆ ಶೋಕಿ ಮಾಡ್ಕೊಂತ ಅಡ್ಡಾಡವ್ ನೋಡಿ ನೀನು.
ಏ, ನಿನ್ನ ಅವ್ನು ಇಳದಾರ ನೋಡ್ಲಿ, ಏನಾಗೈತ್ ಮೊದಲ.
ನಿಂದೇನು ಹೊಸದ ನಿಂದು ಹಣೆ ಬರ? ನಿನಗೆ ಏನು ರೋಗಲಿ? ಪೆಟ್ರೋಲ್ ಹಾಕಕ್ಕೆ ಆಗ್ಲಿಕ್ಕರ್ ಒಗಿಯತ್ತ ಗಾಡಿ ಗುಜ್ಲಿಗೆ. ಸುಮ್ಮನೆ ಮಂದಿನ ಕರ್ಕೊಂಡು ಮತ್ತೆ ಶೋಕಿ ಮಾಡ್ತಿ ಬಂದಿಲ್ಲಿ. ನಿನ್ನ ಅವನ ಕಡೆ ಸುಮ್ಮನೆ ನಮ್ಗೆ ಕೆಲಸ ಇದ್ದಾಗ ನಮ್ಮ ತಲೆ ಹಾಪ್ ಮಾಡ್ಬೇಡ ನೀ. ಇದೊಮ್ಮೆ ಕರ್ದು ಇನ್ನೊಮ್ಮೆ ಕರಿ, ನಿನ್ನ ಅವನು ಬೂಟ್ಲೇನು ಹೊಡಿತೀನಿ ಅಲ್ಲೇ ನಿನ್ನ ಮನೆ ಮುಂದೆ ಹೊಡಿತೀನಿ ಮತ್ತೆ.
ಗಾಡಿ ಅಂದ್ಮೇಲೆ ಪೆಟ್ರೋಲ್ ಬೇಕಾ? ಮತ್ತೆ ಓಡ್ಸಿದ ಮೇಲೆ ಸ್ವಲ್ಪ ಪೆಟ್ರೋಲ್ ಖಾಲಿ ಆಗುದಪ್ಪ. ಅದಕ್ಕೆ ದೊಡ್ಡ ಇದು ಮಾಡ್ರ ಬಿಡು ನೀವು. ಇಳಿಲಿಯಪ್ಪ, ಕೆಳಗಿಳಿ. ವಾವ್, ಯಾರ್ಲಿಕ್ಕಿ ಮಸ್ತ್ ಅದಾಳಲ್ಲ.
ಏ ಹುತ್ಸೋಳೆ ಮಗನ, ಗಾಡಿ ನೋಡೋಗ ಮೊದಲೆಲ್ಲ ಹೋಗೋಣ. ಆಕಿನೇನು ನೋಡ್ತಿ? ಹೋಗ್ ಗಾಡಿ ನೋಡೋಗಪ್ಪ, ಲೇಟ್ ಆಕತ್ ಹೋಗ್ಲಿ.
ಗಾಡಿ ಇದಕ್ಕ ನಿಂತೈತ್ಲಿ ಇಲ್ಲಿ ಅದ. ನಿಂಗ್ ಗೊತ್ತಾಗಂಗಿಲ್ಲ ಇವೆಲ್ಲ ಕನೆಕ್ಷನ್.
ಬೆಂಕಿ ಹಚ್ಚಿದ್ರೆ ನಿನ್ ಕನೆಕ್ಷನ್ಗೆ. ಮೊದಲು ಹೋಗಿ ಗಾಡಿ ನೋಡಿ, ನಂಗೆ ಲೇಟ್ ಆಗತ್ತೆ ಮತ್ತೆ ಹೇಳಾಕತ್ತ. ನಾ ಒಂದು ಕೆಲಸ ಐತೆ ನಂದು, ಸುಮ್ಮನೆ ನಡಿ ಓ ಮಾರಾಯ. ಎದಕ್ಕೆ ಏ ನೀವು ಓಣಿ ಬಿಟ್ಟು ಓಣಿಗೆ ಬಂದು ಇಲ್ಲದ ಮಾಡ್ಕೊಂಡಿಲ್ಲ ಬೇಡ. ಮೊದ್ಲ ಗಾಡ್ಯಾಗ ಪೆಟ್ರೋಲ್ ಇಲ್ಲ, ಮಂದಿಗಿಂದಿ ನೋಡಿದ್ರು ಓಡಿ ಹೋಗಾಕ ಹೋಗಂಗಿಲ್ಲ ನಮಗೆ. ಮತ್ತೆ ಮೊದ್ಲ ಹೇಳಾಕತ್ತೇನೆ ನಾನು, ಚಪ್ಪಲ್ ಕೊಳ್ಳ ಕಟ್ಟಿ ಹೊಡಿತಾರ ನೋಡು, ಮತ್ತೆ ತಲ್ಯಾನ್ ಕೂದ್ಲಾ ಕೀಳುವರ್ಗು ಹೊಡಿತಾರ. ಹೇಳಾಕತ್ತೇನೆ, ನಡಿ ಹೋಗುನು ಓ ಮಾರಾಯ. ಮೊದ್ಲ ಮುಂದಿನ ಕೂತು ಉಷ್ಟು ಹೋದ್ರ್ಯಾವ ನೀನು, ಮತ್ತೆ ಇದ್ದಿದ್ದು ನಡ್ಕಿನೂ ಕೇಳ್ತಾರ. ಮತ್ತೆ ಹೇಳಾಕತ್ತೇನೆ, ನಡಿ ಒಪ್ಪ, ಸುಮ್ಮನೆ ಇಲ್ಲದ ರಾಡಿ ಮಾಡ್ಕೊಂಡ್ ನಿಲ್ಬೇಡ, ನಡಿ. ನೀನು ಕೈಕಾಲರ ನೆಟ್ಟಗದಾವ್ಲೇ, ತಪ್ಪಿಸ್ಕೊಂಡು ಓಡೇರೋಕೆ ನಂದೊಂದು ಕಾಲ್ ಅದು ಐತಿ ನೋಡಾಕತ್ತೀನಿ ಇಲ್ಲೇ. ನಾನು ಕುಂಟ್ಕೊಂತ ಹೋಗೋ ಮಟ್ಟ ನನಗೆ ಹಾಕೇ ಬಿಟ್ಟಿರ್ತಾರ ಮತ್ತೆ ನೆತ್ಯಾಗ. ಬಡಾನ ನಡಿ ಓ ಮಾರಾಯ, ಸುಮ್ಮನೆ ಬೇಡ ಒಣ ರಾಡಿ.
ದೋಸ್ತಾಗಿ ಹೆಲ್ಪ್ ಮಾಡೋದ್ ಬಿಟ್ಟು ಹೋಗುನ್ ಹೋಗುನ್ ಅಂತೀಯಲ್ಲ, ಅಲ್ಲೇ ಒಂದಿಟ್ ನಿಲ್ಲಲಿ. ನಂಗೆ ಭಾಳ ಇಷ್ಟ ಆಗ್ಯಾಡ್ಲಿಕ್ಕಿ, ಅರ್ಥ ಮಾಡ್ಕೊಲಿಪ್ಪ.
ಏ ಹುಚ್ಗಂಡಿ ಸೋಳೆ ಮಗನ, ನಿನ್ನ ಮುಖ ನೋಡು, ಅಕ್ಕಿ ಮುಖ ನೋಡು, ಒಂದ್ ನಮ್ನಿ ಹಂದಿ ಕಡೆ ಇದ್ದಂಗದಿ ನೀನು. ಆಕಿ ನೀನು ಹೂ ಅಂತಾಳ, ಆಗ್ಲಾರ್ದ ಮಾತಿದ್ದ, ನಡಿ ಓ ಮಾರಾಯ.
ಟ್ರೈ ಯಾರ ಮಾಡುದ್ಲಿಪ್ಪ, ಮುಂದಿನ ಮುಂದೆ ದೇವ್ರಿಗೆ ಬಿಟ್ಟಿದ್ದ. ನಮ್ಮ ಪ್ರಯತ್ನ ನಾವು ಮಾಡ್ಬೇಕಂತ ಭಗವದ್ಗೀತೆ ಒಳಗೆ ಹೇಳ್ಯಾರ್ಲಿ. ನಮ್ಮ ಪ್ರಯತ್ನ ನಾವು ಮಾಡ್ಬೇಕಂತ, ಮುಂದಿನ ದೇವ್ರಿಗೆ ಬಿಟ್ಟಿದ್ದಂತ.
ಏ ಹುಚ್ಚೋಳೆ ಮಗನ, ಅದ್ ಹೇಳಿದ್ದೆಲ್ಲ ದೊಡ್ಡ ದೊಡ್ಡ ಕೆಲ್ಸಕ್ಕೆ, ನಿಂದ ಇಂಥ ಕಂಜಿ ಪಿಂಜಿ ಕೆಲ್ಸಕ್ಕೆಲ್ಲ. ಏನ್ ದೊಡ್ಡ ದೇಶ ಕಾಯ್ಕೊಂಟಿ ನೀನು ಪ್ರಯತ್ನ ಮಾಡಕ? ನಡಿಲೇಪ್ಪ, ಮಾಡೋದು ಹಲ್ಕ ಕೆಲಸ, ಮತ್ತೆ ಮಂದಿ ಕಡೆ ಹೊಡಸ್ಬೇಡ ನನ್ನ. ಸುಮ್ಮನೆ ನಡಿ. ಈ ಓಣಿ ಮೊದ್ಲ ಸರಿ ಇಲ್ಲ, ಕೆಟ್ಟ ಜಗಳ ಮಾಡ್ತಾರ ಇಲ್ಲಿ ಬಂದ್ಗಿಂದ್ರ ಹೆಣ್ಮಕ್ಳ. ನೀನು ಮತ್ತೆ ಹೆಣನ ಹೊರ್ತಾರ. ಮತ್ತೆ ಹೇಳೇನ್ ನೋಡ, ಮೊದ್ಲ ಹೇಳೇನ್, ಮತ್ತೆ ನಾ ಹಿಂದ್ ಸರ್ದ್ ಬಿಡವ. ನನಗಂತೂ ಗೊತ್ತಿಲ್ರಿ ಇವ ಯಾರಂತ ಗೊತ್ತಿಲ್ಲ ಅಂದ್ಬಿಡವ ನೋಡ.
ಪ್ಲೀಸ್ ಲೇ, ಹಂಗ ಮಾಡ್ಬೇಡ್ಲಿ ದೋಸ್ತಾಗಿ, ಪ್ಲೀಸ್ ಲೇಪ್ಪ.
ನಾ ದೂರ ತಾತಾಗ ನಿಂತಿರ್ತಾನೆ, ಏನು ಮಾತಾಡ್ದೈತೆ ಮಾತಾಡ್ಕೊ ನೀನು. ನನ್ನ ಮಾತ್ರ ಇದ್ರಾಗ ತಗೋಬೇಡ ಓ ಮಾರ್ರೆ. ಮೊದ್ಲ ನನ್ನ ಕಾಲು ಸರಿ ಇಲ್ಲ, ಇನ್ನೊಂದು ಕಾಲು ಮುರಿದಾರಂತ ನನಗೆ ಹೆದರ್ಕಿ. ನಾ ದೂರ ನಿಂತಿರ್ತಾನೆ, ನೀ ಪಟ್ಟನ ಹೋಗಿ ಬಾತ, ನಾ ನಿಂತಿರ್ತಾನೆ, ಹೋಗತ್ತ, ನೀ ಮಾತಾಡೋ.
ಎಷ್ಟೊತ್ತಾತಿಕೆ ಅನು, ಇನ್ನಾದ್ರೂ ಬರಾತಿಲ್ಲ ನೋಡು. ಕಾದ್ ಕಾದ್ ಸಾಕತ್ ನನಗೆ.
ಲೇ, ಇದೊಮ್ಮೆ ಲಾಸ್ಟ್ ಹೇಳಾಕತ್ತೀನಿ, ಸುಮ್ಮನೆ ಬ್ಯಾಡ ಅಂತ ಹೇಳಾಕತ್ತೀನಿ, ಕೇಳ ನನ್ನ ಮಾತು, ನಡಿ ಹೋಗುಣ.
ಇಲ್ಲ ಆಕಿನ್ ಕೇಳ ಬರ್ತನ್ಲಿ ಒಂದ್ಸಲಿಯಾರ, ಹಂಗ ಅನ್ನಕ್ ಹೋಗ್ಬೇಡ ಪ್ಲೀಸ್ ಲೇ.
ಆತ್ ತಗೋ, ನಾನು ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಮಂದಿ ಬಂದ್ರೆ ಈ ಬಾಡಿ ಬೆಳೆಸಿ ಅಲ್ಲಿ ಇದನ್ನ ಹಾಳು ಮುಳ್ತಿಂದ ರಬ್ಬರ್ ಹವಾ ಬಿಟ್ಟಂಗೆ ಬಿಡ್ತಾರ. ಕಡೆದ್ ನೋಡ, ನಾನು ಸೊತ್ತಾಗ ನಿಂತಿರ್ತಾನೆ ಆ ಮನೆ ಕಡೆ, ಲೈಟಿನ ಕಂಬದ ಕಡೆ. ಪಟ್ನ ಬಾಪ, ಏನ್ರ ಮಾಡ್ಕೊ.
Excuse me miss.
ನಾನ?
ಹಾ, ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ರಿ.
ಹೇಳ್ರಿ, ಏನಂತ? ಯಾರು ನೀವು?
ನಾನು ನಿಮ್ನ ಈಗ ನೋಡಿದೆ.
ಅದಕ್ಕೆ ನೋಡಿದ್ರೆ ಏನಂತ ಈಗ?
ಅದೇನ ಅಂತಾರಲ್ರಿ, ಲವ್ ಎಟ್ ಫಸ್ಟ್ ಸೈಟ್, ಹಂಗ ಆಗ್ಬಿಟ್ಟೈತ್ ನನಗೆ.
ಅದಕ್ಕೆ ನನ್ನ ಮುಂದೆ ಯಾಕೆ ಹೇಳತ್ತೀರಿ?
ನಾ ನಿಮ್ಮನ್ನ ಭಾಳ ಲವ್ ಮಾಡತ್ತೀನ್ರಿ, ಪ್ಲೀಸ್ ಒಪ್ಕೋರಿ.
ಯವ್ವ ದೇವ್ರೇ, ಇವಂಗ ಏನ ಕಾದೈತಿಗ ಕುಂತಕಿ ಎದ್ಲು ಮಕ ಅನ್ನೋದು ಹಂಗೆ ಹನುಮಪ್ಪ ಆತಕಿದ ಸತ್ತ ತಗೋ ಇವ. ಏನು ಮಾಡ್ತಾಳ ಏನೋ ಯವ್ವ ದೇವ್ರೇ, ನಾನಂತೂ ಓಡಿ ಹೋಕ್ಕೇನಿ ಇಲ್ಲಿಂದ.
ಮಾಡಕ್ ಕೆಲ್ಸ ಇಲ್ಲ ನಿನಗ? ಏ ಹುಚ್ಚಿಗೆ ಹಿಡ್ದೈತೆ ನಿನಗ? ಕುಂತಾರ್ಗೆ ಹೋಗೋರ್ಗೆ ಬರಾರ್ಗೆ ಲವ್ ಮಾಡತ್ತೀನಿ, ಅದು ಮಾಡತ್ತೀನಿ, ಕೆಲ್ಸ ಇಲ್ಲ ನಿಮಗೆ ಮಾಡಾಕ? ಇಲ್ಲಂದ್ರೆ ಹೋಗಿ ಎಲ್ಲರ ಸಗಣಿ ಹೊರ್ರಿ. ಅದು ಬಿಟ್ಟು ಮಂದಿ ಜೀವ ತಿಂತೀರಿ ಹಿಂಗ?
ನನಗೆ ನೀವು ನಿಜವಾಗ್ಲೂ ಇಷ್ಟ ಆಗಿರಿ, ಅದಕ್ಕೆ ಕೇಳಾಕ್ ಬಂದೆ ನಾನು.
ನಿನಗಿಷ್ಟ ಆದ್ರೆ ನನಗಿಷ್ಟ ಆಗೋದು ಬೇಡ. ನಿನ್ನ ಮುಸುಡಿ ನೋಡ್ಕೊಂಡು ಕನ್ನಡ್ಯಾಗ ಒಂದೊಮ್ಮೆ ಹಂದಿ ಹಂದಿ ಕಣವಿದ್ದಂಗದಿ. ನಿನ್ನ ಆಕಾರ ನೋಡ್ಕೋ, ನಿನ್ನ ಚಸ್ಮಾ ನೋಡ್ಕೋ. ಚಸ್ಮಾ ತೆಗೆದಿಟ್ಕೊಂಡೇನ ಆಗಲೇ ಒಳಗೆ ಆಗಲೇ ಕಂದು ಹೇಳಕ್ ಹಾಕೊಂಡಿದ್ದೇನೆ. ನಿಮ್ಮ ನಾಟಕಗಳು ನಿಮ್ಮ ಇವೆಲ್ಲ ಗೊತ್ತಿಲ್ಲ ಮಾಡಿ ಏನು ನನಗೆ? ಮುಚ್ಕೊಂಡು ಇಲ್ಲಿಂದ ಹೋದಿ ಚಲೋ ಆತ, ಇಲ್ಲ ಬರೋಬ್ಬರಿ ಮಾಡಿಸ್ತೇನೆ ನಿನಗೆ ನೋಡು. ಮತ್ತೆ ನಡಿ ಇಲ್ಲಿಂದ, ಬಿಡು ಗಾಡಿ.
ಪ್ಲೀಸ್ ರೀ, ಹಂಗ ಅನ್ಬ್ಯಾಡ್ರಿ, ಇಲ್ಲ ಅನ್ಬ್ಯಾಡ್ರಿ. ನೀವ್ ಇಲ್ಲ ಅಂದ್ರೆ ನಾ ಸಾಯ್ತೀನಿ.
ಮೊದಲು ಶಟದ ಸುಡಗಾಡ ಸೇರ. ನಿನ್ನ ನಾಟಕ ನಂಗೆ ನೋಡಕ್ಕಾಗತ್ತಿಲ್ಲ. ನಡಿ ಇಲ್ಲಿಂದ, ಸುಮ್ಮನೆ ನಡಿಯ. ಇವೆಲ್ಲ ಊರ್ ಮಂದಿ ಕಡೆ ಹೊಡ್ತಾ ತಿನ್ನಕ್ ಹೋಗ್ಬೇಡ ಮತ್ತೆ ಹೇಳಾಕತ್ತೆ ನೋಡಿ, ನಡಿ ಇಲ್ಲಿಂದ. ನಿನ್ನ ಪ್ಯಾಂಟ್ ನೋಡು, ನಿನ್ನ ಆಕಾರ ನೋಡು, ನಿಮ್ಮ ಕಿಶೆದಾಗ ನಾಲ್ಕನೇ ಇರಂಗಿಲ್ಲ. ಎಷ್ಟು ನಾಟಕ ಮಾಡ್ತಾರೆ ಆಗಲೇ ನಾನು ನೋಡಿಲ್ ಮಾಡಿ ನಿಮ್ಮ ಗಾಡಿಯಾಗಿನ ಪೆಟ್ರೋಲ್ ಖಾಲಿ ಆಗಿದ್ದೆ. ನಿಂಗೆ ನಾಚಿಕೆ ಬರೋದಿಲ್ಲ ನಿನಗೆ? ಇಷ್ಟೆಲ್ಲ ಇಟ್ಕೊಂಡು ಮತ್ತೆ ನನಗೆ ಹೇಳಕ್ ಬಂದ್ಯಾ ಇಲ್ಲೇ? ಓಕೆನಾ ತಗೋಲೆ ನಿನ್ನ ಕಾಲಾಗಿನ್ನೂ ಇನ್ನ.
ಪ್ಲೀಸ್ ರೀ, ಇಲ್ಲ ಅನ್ಬ್ಯಾಡ್ರಿ.
ಹೇಳಿದ್ರೆ ಕೇಳಲ್ ತಡಿ, ಮಾಡ್ತಾನೆ ತಡಿ ನಿನಗೆ. ದೊಡ್ಡವ, ಹೊರಗೆ ಬಾಯಿಲೊಂದಿಟ್ಟೆ. ಏ ಏನ ಹುಡುಗಿ, ಎದಕ್ಕೆ ಬಾಯ್ ಮಾಡಾತಿ? ಬಾಗ್ಲಾಗ ನಿಂತ್ಕೊಂಡು ಯಾರು ಇವ್ರೆ? ಅಲ್ವೇ ದೊಡ್ಡವ, ಅನು ಫೋನ್ ಹಚ್ಚಿದಿಲ್ಲ ನಾ ಆಕಿ ಬರ್ತಾನಂತೇಳಿ ಕಾಯಕತ್ರ ಇಲ್ಲಿ ಬಂದ ನೋಡಿ. ಅವ್ನ್ ಗಾಡಿ ತೊಗೊಂಡು ಲವ್ ಮಾಡ್ತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ ಅಂತೇಳಿ ಸುಮ್ಮನೆ ತಲೆ ತಿನ್ನಾಕತ್ತಾನ ಅಗಲಿಂದನು. ಏನ್ ಲವ್ ಏನದ? ಹಾ, ಪ್ರೀತಿಸ್ತಾನಂತ ನನ್ನ ಭಾಳ ನಾ ಇಲ್ಲಂದ್ರೆ ಸಾಯ್ತಾನಂತ ಹೇಳಕ್ ಬಂದಾನಿಲ್ಲಿ. ಏ ಕುಲ್ಗೇಡಿ ಬಾಡ್ಯ, ಯಾರ್ಲಾ ನೀನು? ಯಾರ ಮನೆಯವ್ ನೀನು? ಗೋಲಿ ಗುಂಡ ಅಂತ ಕಣ್ಣು ಮಾಡ್ಕೊಂಡು ಇಲ್ಲಿ ಅದಕ್ಕೆ ಬಂದಿ ನೀನು? ಏನ್ ಪ್ರೀತಿಸ್ತೀಯ ಆಕಿನ್ ನೀನು? ಕಣ್ಣ ಕೇಳ್ತೇನೆ ನೀನು ನೋಡ್ಕೊ ಮತ್ತೆ ಕಣ್ಣು ಕಿತ್ತು ಗೋಲಿನ ಆಡ್ತೇನೆ ಮತ್ತೆ ನೀನು ಇಲ್ಲದ್ ಮಾಡಿ ಅಂದ್ರೆ ನೀನು ಓಣಿ ಬಿಟ್ಟು ಓಣಿಗೆ ಬಂದು ನಾಟಕ ಮಾಡ್ತೀರ ನೀವು?
ಅದು ಅವರು ಇಷ್ಟ ಆದ್ರಿ, ಅದಕ್ಕೆ ಕೇಳಾಕತ್ತಿದ್ದೆ ಅಷ್ಟ. ಏನೂ ಮಾಡಿಲ್ರಿ ನಾನು.
ಏ ಊರ್ ಹುಚ್ಕಂಡಿ ಬಾಡ್ಯ, ಏನ್ ಇಷ್ಟ ಆಕಾರ ನಿನಗ? ದಾರ್ಯಾಗ ಹೋಗಾರ ಬರಾರ ಇಷ್ಟ ಆಕಾರನ ಇದಾನ ನಿನ್ನ ಪದ್ಧತಿ? ಮನ್ಯಾಗ ಕಲ್ತಿದ್ ನೀನು? ಯಾರ ಮನೆಯವ್ ನೀನು ಹೇಳಿಲ್ಲ ನೀನು?
ಏಪ್ಪ, ಹೋಗ್ಲಿ ಬಿಡ್ರಿಪ್ಪ. ಏನೋ ಒಂದ್ ಮಾತು ಕೇಳಿದೆ, ಏನ್ ಮಾಡ್ಯ ನಾ? ಏನ ಕೈ ಹಿಡ್ದು ಎಳ್ದೇನೆ ನಾನು? ಹೆಂಗ್ ಮಾತಾಡ್ತಿರಲ್ ನೀವು? ಹೋಗ್ಲಿ ಬಿಡ್ರಿ, ಹೊಕ್ಕನ್ ಗಾಡಿ ತಗೊಂಡ್ ಸುಮ್ನೆ.
ಅಂದ್ರ ಕೈ ಹಿಡಿದು ಎಳ್ಯಾವಿದ್ದೆ ನೀನು? ಮಾಡ್ತಾನ ತಡಿ ನಿನಗೆ. ನಿಮ್ಮಂತವ್ರಿಗೆ ಹಿಂಗೆ ಬಿಡಬಾರ್ದು ನಿಮಗ. ಮಾಡ್ತಾನ ತಡಿ ನಿನಗ.
ಯವ್ವ ಸತ್ತ ತಗೋ ಇವ. ಈಕಿ ಕೈಯಾಗ ದೊಡ್ಡವನ ಕೈಯಾಗ ಸಿಕ್ಕರೆ ಮುಗಿತಿವ, ಹೆಣಾನ ಹೊರ್ತಾಳ ಈಕಿನ್ನ. ಅಯ್ಯಯ್ಯೋ ದೇವ್ರೇ.
ಏ ಓಣ್ಯಾಗ ಯಾರದಿರಿ, ಬರ್ತೀರಿನಿಲ್ಲ? ನಮ್ಮ ಹುಡುಗಿ ಹೇಳಾಕ ಬಂದ ನೋಡಿವ. ಯಾರ್ಯಾರದಿರಿ, ಬಡಾನ ಬರ್ರಿ. ಕಲ್ಲವ್ವ, ನಿಂಗವ್ವ, ಏ ರಾಮಪ್ಪ, ಹನುಮಪ್ಪ, ಬಡಾನ ಬರ್ರಿ. ಯಾರದಿರಿ ಎಲ್ಲಾರು ಬರ್ರಿ ಯವ್ವ.
ಏ ಏನ್ರಿ ಮಂದಿ ಖರ್ಚು ಹೊಡಸ್ತೀರ ನನ್ನ? ಏನ್ ಮಾಡೇನ್ರಿ ನಾನು ಅಂತಾದ? ಏನ್ರಿ ನೀವು ಅಕ್ಕಾರ? ಹೊಕ್ಕನ್ ಸರ್ ಎತ್ತಾಗ ನಾನು.
ಎಲ್ಲಿ ಹೊಕ್ಕಿದಿ? ಬಿಟ್ರಲ್ ನೀನ್ ಹೋಗಾಕ.
ಯವ್ವ, ಸತ್ಯ ನಾನ.
ಯವ್ವಾ ದೇವ್ರಿ, ಆ ಮೇಕಪ್ ಜಗ್ಗೇಶನ್ ಪಿಕ್ಚರ್ ಮೇಕಪ್ ಐತಲ್ಲ, ಅದ್ರಾಗ ದೊಡ್ಡ ಮದಾಳಲ್ಲ, ಹಂಗ ಹೊಡ್ಯಾಕತ್ತಾಳ ಮರ ಈಕಿ. ಒಂದ್ ನಮ್ನಿ ನೋಡಾಕು ಹಂಗದಾಳ.
ಪಾರ್ಟ್ 2 ಇವತ್ತಾದ್ರೆ ಇವತ್ತು ಹಾಕ್ತೇನೆ ರೀ, ಇಲ್ಲ ನಾಳೆ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಕಮೆಂಟ್ ಹಾಕ್ರಿ ಅಂದ್ರೆ ನಮ್ಗೆ ಕತಿ ಹೆಂಗೆ ಹೋಗತೈತೆ ಗೊತ್ತಾಗ್ತೈತಿ. ನೀವೇನೂ ಕಮೆಂಟ ಮಾಡಲ್ಲ, ನೋಡ್ತೀರಿ, ಸುಮ್ಮನೆ ಹೋಗ್ಬಿಡ್ತೀರಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಾರ್ಟ್ 2 ಆದಷ್ಟು ಜಲ್ದಿ ಇವತ್ತರ ಬರ್ತೈತಿ, ಇಲ್ಲ ನಾಳೆರ ಹಾಕ್ತೇನೆ. ಕಾಮಿಡಿ ಐತ್ರಿ ಪಾರ್ಟ್ 2, ನೋಡ್ರಿ ಎಲ್ಲರೂ. ಇನ್ನೊಮ್ಮೆ ಹೇಳಾತೇನೆ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್.